Favourite serial
ಯಾವ ಡೈಲಿ ನೋಡ್ತೀರಾ?
ಡೈಲಿ ನೋಡ್ತಿರೋದು ರೇಣುಕಾ ಎಲ್ಲಮ್ಮ, ಆಮೇಲೆ ಸಿದ್ಧಲಿಂಗೇಶ್ವರ, ಯಡೂರು ಸಿದ್ಧಲಿಂಗೇಶ್ವರ. ಹೌದು, ಯಾಕಂದ್ರೆ ವಯಸ್ಸಾಯ್ತಲ್ವ ನನಗೂ, ಅದಕ್ಕೆ ಆ ಏಜಿಗೆ ತಕ್ಕಂತೆ ನೋಡ್ತೀನಮ್ಮ. ಆಸೆ ಚೆನ್ನಾಗೈತೆ. ಆ ರತ್ತೆ ಎಲ್ಲ ರಸಿಕರೇ ಟಪ್ ಅಂತ ಹೊಡೆದು ಬಿಡ್ತೀನಿ, ಹೇಳ್ಬಿಟ್ಟೆ ಕೆನ್ನೆಗೆ ಹೊಡಿತೀನಿ. ಏನು ಅಷ್ಟೊಂದು ಗೋಳಿಕೋತಾರ ಸೊಸೆನ ಈಗ ಈ ಕಾಲದಲ್ಲಿ? ಅವಳು ನೋಡಿದ್ರೆ ಅವಳೊಬ್ಳು ಅವಳೆ ಆ ಪೌಡ್ರಮ್ಮ, ಅವಳ ಮೇಕಪ್ ರಾಣಿ, ಬರೇ ಸುಳ್ಳು ಪುರ್ಕಿ, ಅವಳನ್ನ ತಲೆ ಮೇಲೆ ಇಕ್ಕೊಂಡವಳೆ.
ಅಮೃತಧಾರೆ ಅವರು ಭೂಮಿಕಾ ಚೆನ್ನಾಗಿ ಮಾಡ್ತಾಳೆ. ಗೌತಮ್ ದಿವಾನು ಗೌತಮ್ ದಿವಾನು ಚೆನ್ನಾಗಿದ್ದಾರೆ.
ರಾಮಸೀತಾ
ಚೆನ್ನಾಗಿರುತ್ತೆ. seetharaama ಇಷ್ಟನೇ ಆಗ್ತಾ ಇಲ್ಲ ಇವಾಗ, ಯಾಕಂದ್ರೆ ಬೋರ್. ಸಿಹಿ ಇದ್ರೆ ಚೆನ್ನಾಗಿರ್ತಾ ಇತ್ತು, ಸಿಹಿ ಇಲ್ಲ ಅಲ್ಲ ಪಾಪ.
ನಮ್ಮ ಫೇವ್ರೇಟ್ ಬ್ರಹ್ಮಗಂಟು.
ಯಾರ ಆಕ್ಟಿಂಗ್ ತುಂಬಾ ಇಷ್ಟ ಆಗುತ್ತೆ ಅದರಲ್ಲಿ?
ದೀಪಂದ ಆಕ್ಟಿಂಗ್.
ಸೌಂದರ್ಯ ನೋಡಿದಾಗ ಸಿಟ್ಟು ಬರಲ್ವಾ?
ಸೌಂದರ್ಯ ನೋಡಿದಾಗ ಸಿಟ್ಟು ಬರುತ್ತೆ, ಬಟ್ ದೀಪನ ಆಕ್ಟಿಂಗ್ ಚೆನ್ನಾಗಿದೆ.
ಅಯ್ಯೋ, ಬಂದವೆಲ್ಲ ನೋಡ್ತಲೇ ಇರ್ತೀವಿ. ಇಷ್ಟ ಗಂಟವ ಬಿಗ್ ಬಾಸ್ ನೋಡೋದಾಯ್ತು. ಹಾಂ, ಎಲ್ಲರೂ ಅದು ತೀರೋಯ್ತಲ್ಲವ, ತೀರೋಯ್ತು ಭಾನುವಾರಕ್ಕೆಯ. ಈಗ ಎಲ್ಲ ಸೀರಿಯಲ್ಗಳು. ಹ್ಞೂ, ಲಕ್ಷ್ಮೀ ಬಾರಮ್ಮ, ಆಮೇಲೆ ಏನೇನು ಅವ್ರ ಹೆಸರುಗಳೇ ನನಗೆ ಗೊತ್ತಾಯ್ತು.
ಪುಟ್ಟಕ್ಕ ಮಕ್ಕಳು.
ಯಾಕೆ ಇಷ್ಟ ಆಗುತ್ತೆ?
ಉಮಾಶ್ರೀ ಆಕ್ಟಿಂಗ್ ಚೆನ್ನಾಗಿ.
ಅಷ್ಟೇ?
ಹಾಂ, ಉಮಾಶ್ರೀ ಆಕ್ಟಿಂಗ್ ಭಾಳ ಇಷ್ಟ ನಮಗೆ.
ದಿನಾನು ನೋಡ್ತೀರಾ?
ಹಾಂ, ಡೈಲಿ ಒಂದು ದಿವಸ ಮಿಸ್ ಮಾಡಲ್ಲ. ಇಲ್ಲಿ ಡ್ಯೂಟಿ ಏಳು ಗಂಟೆ ಮುಗೀತೆ, ಮನೆಗೆ ಹೋಗೋಷ್ಟಿಗೆ ಆ ಪುಟ್ಟಕ್ಕ ಮಕ್ಕಳು ಭಾಳ ಚೆನ್ನಾಗಿದೆ. ಅದು ಮುಗಿದ ಮೇಲೆ ಅಷ್ಟೇ ನ್ಯೂಸು.
ಭಾಗ್ಯಲಕ್ಷ್ಮಿ.
ಯಾಕೆ?
ಅದು ತುಂಬ ಇಷ್ಟ.
ಶ್ರೇಷ್ಠಂಗೆ ಯಾವತ್ತು ಬೈಬೇಕು ಅಂತ ಅನ್ಸುತ್ತೆ?
ಅವಳು ಚೆನ್ನಾಗಿ ಹೊಡಿಬೇಕು ಅನ್ಸುತ್ತೆ, ಚೆನ್ನಾಗಿ ಕೋಪ. ಅಷ್ಟು ಕಾಟ ಕೊಡ್ತಾಳೆ ಭಾಗ್ಯಗೆ, ತುಂಬ ಬೇಜಾರು, ಕಣ್ಣಲ್ಲಿ ನೀರೇ ಬರ್ತಾರೆ. ಎರಡು ಮಕ್ಕಳನ್ನ ಇಟ್ಕೊಂಡು ಎಷ್ಟು ಕಾಟ ಕೊಡ್ತಾಳೆ, ಅದರಿಂದ ತುಂಬ ಬೇಜಾರು.
ಅಮೃತಧಾರೆ ಅಮ್ಮ.
ಯಾಕೆ ಇಷ್ಟ ಆಗುತ್ತೆ?
ಸ್ಟೋರಿ ಚೆನ್ನಾಗಿದೆ, ಫ್ಯಾಮಿಲಿ ಸ್ಟೋರಿ ಇಷ್ಟಪಡ್ತೀವಿ.
ನಮ್ದು ಭಾಗ್ಯಲಕ್ಷ್ಮಿ ತುಂಬಾ ಇಷ್ಟ.
ಯಾವ ಸೀರಿಯಲ್ ಇಷ್ಟ ಆಗಲ್ಲ?
ಲಕ್ಷ್ಮೀ ಬಾರಮ್ಮ.
ಫೇವ್ರೆಟ್?
ನಾವು ಎಲ್ಲ ನೋಡ್ತೀವಿ, ಜೀ ಕನ್ನಡದಲ್ಲಿ ನೋಡ್ತೀನಿ, ಕಲರ್ಸ್ ಕನ್ನಡದಲ್ಲಿ ನೋಡ್ತೀನಿ.
ಯಾವ್ದು ನಿಮ್ ಫೇವ್ರೆಟ್? ದಿನ ಬಿಡದೆ ನೋಡೋ ಸೀರಿಯಲ್ ಯಾವ್ದು?
ಹ್ಞೂ, ನೂರ ಜನ್ಮಕ್ಕೂ ನೋಡ್ತೀನಿ. ಚೆನ್ನಾಗಿ ಚೆನ್ನಾಗಿ ಮಾಡ್ತಾವ್ರೆ, ಚೆನ್ನಾಗಿದೆ. ಹಾಂ, ಅದು ನೋಡ್ತೀನಿ. ಆಮೇಲೆ ಸುಧಾರಣಿದೆ ಬರುತ್ತಲ್ಲ, ಅದು ಚೆನ್ನಾಗಿದೆ, ಅದು ನೋಡ್ತೀನಿ.
ನಮಗೆ ಜೀ ಕನ್ನಡದಲ್ಲಿ ಅದೇ ಅಮೃತಧಾರೆ ಎಲ್ಲ ಸೀರಿಯಲು ಚೆನ್ನಾಗಿದ್ದಾವೆ.
ಹೀರೋಯಿನ್ ತುಂಬಾ ಇಷ್ಟ?
ನಮಗೆ ಅದೇ ಅಮೃತಧಾರೆ ಅವ್ರು ಇಷ್ಟ.
ಜೀ ಕನ್ನಡದಲ್ಲಿ ನೋಡ್ತೀವಿ ಜಾಸ್ತಿ.
ಯಾವ್ದು ತುಂಬಾ ಇಷ್ಟ ಆಗ್ತದೆ?
ಅಮೃತಧಾರೆ ಚೆನ್ನಾಗಿದೆ, ಏನೋ ಫ್ಯಾಮಿಲಿ ಸೆಂಟಿಮೆಂಟು, ಅದರಿಂದ ಚೆನ್ನಾಗಿದೆ.
ನಾವು ಜಿ ಟಿ ವಿ ನೋಡ್ತೀವಿ.
ಯಾವ ಸೀರಿಯಲ್ ತುಂಬಾ ಇಷ್ಟ?
ತುಂಬ ಇಷ್ಟ ಬಿಗ್ ಬಾಸ್ ಇಷ್ಟ, ಮುಗ್ದೋಯ್ತು. ಇವಾಗ ಅಮೃತಧಾರೆ ಇಷ್ಟ.
ಯಾರು ಯಾರು ತುಂಬಾ ಇಷ್ಟ ಆಗ್ತಾರೆ?
ಗೌತಮ್ ದಿವಾನ್ ಇಷ್ಟ.
ಶ್ರೀವಸ್ತು ಶುಭಮಸ್ತು ನೋಡ್ತೀವಿ, ಪರ್ಮನೆಂಟ್ ನೋಡ್ತೀವಿ.
ಜವರೇಗೌಡರಿಗೋಸ್ಕರ, ಸಿದ್ದೇಗೌಡರಿಗೋಸ್ಕರನಾ?
ಅದು ನೋಡ್ತೀವಿ. ಆಮೇಲೆ ಪುಟ್ಟಕ್ಕ ಮಕ್ಕಳು ನೋಡ್ತೀವಿ.
ಆ, ಗೌರಿ.
ಯಾಕೆ ತುಂಬಾ ಇಷ್ಟ ಆಗುತ್ತೆ?
ಅಲ್ಲ, ಕತೆ ಇಷ್ಟ ಇದೆ. ನಾವೇ ನಾವ್ ಯಾಕೆ ನೋಡ್ತೀರಾ?
ನೀವ್ ಯಾಕೆ ನೋಡ್ತೀರಾ? ನೀ- ನೀವ್ ಯಾವ್ದು ನೋಡ್ತೀರಾ?
ಅವ್ರು ಹಾಕಿದ್ದೆ ನಾವು ನೋಡ್ತೀವಮ್ಮ ಮನೆಯಲ್ಲಿ.
ಭಾಗ್ಯಲಕ್ಷ್ಮಿ.
ಭಾಗ್ಯಲಕ್ಷ್ಮಿ ಯಾಕೆ ಆ ಸೀರಿಯಲ್ ಇಷ್ಟ ಆಗುತ್ತೆ?
ಅದ್ರಲ್ಲಿ ಚೆನ್ನಾಗಿದೆ, ಅವ್ರ ಸೊಸೆ ಪಾತ್ರಗಳು ಅದೆಲ್ಲ ಚೆನ್ನಾಗಿದೆ.
ಆಕ್ಟಿಂಗ್ ತುಂಬಾ ಇಷ್ಟ ಆಗಿದೆ.
ಕುಸುಮ.
ಶ್ರಾವಣಿ ನೋಡ್ತಾ ಇದ್ದಿದ್ದಷ್ಟೇ.
ಯಾವುದು?
ಶ್ರಾವಣಿ.
ಶ್ರಾವಣಿ ಸುಬ್ರಹ್ಮಣ್ಯ. ಯಾಕೆ ಇಷ್ಟ ಆಗ್ತಿತ್ತು?
ತುಂಬಾ ಇಷ್ಟ ಆಗ್ತಾ ಇತ್ತು, ಚೆನ್ನಾಗಿತ್ತಲ್ಲ ಅಂತ.
ಇವಾಗ ನೋಡ್ತಿಲ್ವಾ?
ಇವಾಗ ನೋಡ್ತಾ ಇಲ್ಲ, ಇಲ್ಲ ಟೈಮ್ ಆಯಿತು, ಅದಕ್ಕೋಸ್ಕರ. ಟೈಮ್ ಕೆಲ್ಸಕ್ಕೆ ಹೋಗ್ತೀವಲ್ಲ, ಹಂಗಾಗಿ ನಮಗೆ ಟೈಮ್ ಸಿಗಲ್ಲ, ಅದಕ್ಕೋಸ್ಕರ.
ಪುಟ್ಟಕ್ಕನ ಮಕ್ಕಳು.
ಯಾಕೆ ಇಷ್ಟ ಆಗುತ್ತೆ?
ಯಾಕೆ ಇಷ್ಟ ಆಗುತ್ತೆ ಅಂದರೆ, ಆ ಅಮ್ಮ ಪಾಪ ಮೂರು ಜನ ಹೆಣ್ಮಕ್ಳು ಇದ್ಕೊಂಡು ಎಷ್ಟು ಸಾಧನೆ ಮಾಡ್ತಾಳಲ್ವಾ, ಅದೇ ಥರ ಜೀವನದಲ್ಲಿ ಎಲ್ಲ ಮಹಿಳೆಯರು ಮಾಡೋದ್ರೆ ತುಂಬ ಮೇಲೆ ಬರ್ತಾರೆ ಅಂತ ತುಂಬ ಇಷ್ಟ ಆಗ್ತದೆ.
ನನಗೆ ಅಮೃತ ಧಾರೆ.
ಯಾಕೆ ಇಷ್ಟ ಆಗುತ್ತೆ?
ಅದು ಅದೊಂಥರ ಚೆನ್ನಾಗಿದೆ ನೋಡೋಕ್ಕೆ. ಹಾಂ.
ಮತ್ತೆ ಇನ್ಯಾವ್ದು ನೋಡ್ತೀರಾ?
ಸೀ ಸೀತಾರಾಮ್.
ಅಲ್ಲಿ ಸಿಹಿ ಇಲ್ವಲ್ಲ, ಬೇಜಾರಾಗಲ್ಲ ನೋಡಕ್ಕೆ?
ಈಗ ಇದೆ ಇಲ್ಲ, ಮುಂಚೆ ಚೆನ್ನಾಗಿತ್ತು. ಈಗ ಆಮೇಲೆ ಸರ್ ಹೋಗ್ತದೆ, ಇನ್ನೊಬ್ಳು ಇದ್ದಾಳಲ್ಲ ಅದಕ್ಕೆ.
ಫೇವ್ರೆಟ್ ರಾಮಾಚಾರಿ.
ರಾಮಾಚಾರಿನ ಯಾರು ಇಷ್ಟ ಅದ್ರಲ್ಲಿ?
ರಾಮಾಚಾರಿನ ಇಷ್ಟ, ಚಾರು ಇಷ್ಟ, ಚೆನ್ನಾಗಿ ಆ್ಯಕ್ಟ್ ಮಾಡ್ತಾರೆ.
ಜೀ ಕನ್ನಡ ಎಲ್ಲ ನೋಡ್ತೀವಿ.
ನಿಮಗೆ ಲಕ್ಷ್ಮೀ ಬಾರಮ್ಮ ಇಷ್ಟ? ಯಾಕೆ ಇಷ್ಟ?
ಅದರಲ್ಲಿ ತುಂಬಾ ಚೆನ್ನಾಗಿದೆ ಎಲ್ಲ ಥರನೂ, ಅದರಿಂದ ಯಾವುದು ಅಮೃತಧಾರೆ ಅದು ಚೆನ್ನಾಗಿದೆ. ಹ್ಞೂ.
ಕರಿಮಣಿ ಮತ್ತು ಲಕ್ಷ್ಮೀ ಬಾರಮ್ಮ, ಮತ್ತು ಇನ್ನೊಂದು ಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಯಾಕೆ ಇಷ್ಟ ಆಗುತ್ತೆ?
ಅವ್ರು ಚೆನ್ನಾಗಿ ಆ್ಯಕ್ಟ್ ಮಾಡ್ತಾರೆ, ಅದಕ್ಕೋಸ್ಕರ.
ಚೆನ್ನಾಗಿ ಆಕ್ಟ್ ಮಾಡ್ತಾರೆ.
ಜೋಕಾಲಿ ನೋಡ್ತಾ ಇದ್ದೆ ಮೊದಲು.
ಇವಾಗ?
ಇವಾಗ ನಮ್ಮ ಜೀವನನೇ ಸೀರಿಯಲ್ ಆಗಿಬಿಟ್ಟಿದೆ.
ಅದಕ್ಕೆ ನಿಮ್ ನಿಮ್ ಜೀವನನ ಸೀರಿಯಲ್ ಮಾಡ್ಬೋದಲ್ಲ?
ಯಾರಾದರೂ ಒಳ್ಳೆ ಪ್ರೊಡ್ಯೂಸರು, ಒಳ್ಳೆ ಡೈರೆಕ್ಟರ್ ಸಿಕ್ಕಿದ್ರೆ ಮಾಡೋದು.
ನಾನು ಬಿಗ್ ಬಾಸ್ ನೋಡ್ತಾ ಇದ್ದೆ ಸೀರಿಯಲ್, ಅಣ್ಣಯ್ಯ ನೋಡ್ತೀನಿ, ತುಂಬ ಚೆನ್ನಾಗಿದೆ, ಅದು ನಂಗೆ ಇಷ್ಟ. ನಂಗೆ ಅವ್ರ ಆ್ಯಕ್ಟಿಂಗ್ ಎಲ್ಲ ತುಂಬ ಚೆನ್ನಾಗಿದೆ, ಅದಕ್ಕೆ ನೋಡ್ತೇನೆ.
ನೀವ್ ಯಾವ್ದು ನೋಡ್ತೀರಿ?
ನಾವು ಅಣ್ಣಯ್ಯ, ಅಮೃತಧಾರೆ ಎಲ್ಲ ನೋಡ್ತೀವಿ. ಸೀರಿಯಲ್ ಅಂದರೆ ತುಂಬ ಇಷ್ಟ.
ನೀವ್ ಯಾವ್ದು ನೋಡ್ತೀರಾ?
ನಾವು ಎಲ್ಲ ನೋಡ್ತೀವಿ, ಅಣ್ಣಯ್ಯ ಎಲ್ಲ.